ಫ್ರೆಂಡ್ಸ್, ನೀವು ಎಷ್ಟೋ ಸೀರಿಯಲ್ ಕಿಲ್ಲರ್ ಸ್ಟೋರಿಗಳನ್ನ ಕೇಳಿರ್ತೀರಾ, ಬಟ್ ನಾನಿವತ್ತು ನಿಮ್ಗೆ ಹೇಳಕ್ ಹೊರಟಿರುವಂಥ ಸ್ಟೋರಿ ಮನುಷ್ಯರ ಮೆದುಳನ್ನ ಸೂಪ್ ಮಾಡಿ ಕುಡ್ದಂತ ನರಭಕ್ಷಕನ serial killer story. ಈ ಸ್ಟೋರಿ ಕೇಳಬೇಕಿದ್ರೆ ನಿಮಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು, ಬಟ್ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೆವೆಂಟೀನ್ ಡಿಸೆಂಬರ್ ಟೂ ತೌಸಂಡ್ ಅಲಹಾಬಾದ್ಗೆ ಸೇರಿದಂಥ ಹಿಂದಿ ಡೈಲಿ ನ್ಯೂಸ್ ಪೇಪರ್ನಲ್ಲಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಜರ್ನಲಿಸ್ಟ್ ಧೀರೇಂದ್ರ ಸಿಂಗ್ ಕಾಣೆ ಆಗ್ತಾನೆ. ಡೈಲಿ ತನ್ನ ಕೆಲಸ ಮುಗಿಸ್ಕೊಂಡು ನೇರವಾಗಿ ಮನೆಗೆ ಬರ್ತಿದ್ದಂಥ ಧೀರೇಂದ್ರ ಸಿಂಗ್ ಆ ದಿನ ಮನೆಗೆ ಬರೋದಿರೋ ಕಾರಣದಿಂದ ಅವ್ರ ಮನೆಯವರು ತುಂಬಾ ಗಾಬರಿ ಆಗ್ತಾರೆ. ಎಲ್ಲಾ ಕಡೆ ಹುಡ್ಕೋದಕ್ಕೆ ಮುಂದಾಗ್ತಾರೆ. ಎಷ್ಟೇ ಹುಡ್ಕಾಡಿದ್ರು ಕೊನೆಗೆ ಸಿಗೋದಿಲ್ಲ. ಆತನ ಫೋನ್ಗೂ ಕೂಡ ಕಾಲ್ ಮಾಡಿ ನೋಡ್ತಾರೆ, ಸ್ವಿಚ್ ಆಫ್ ಅಂತ ಬರುತ್ತೆ. ಕೊನೆಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ Dhirendra Singh family Kydganj police station ನಲ್ಲಿ ಎಫ್ I R file ಮಾಡ್ತಾರೆ. ಪೊಲೀಸ್ನವರು ಒಬ್ಬ ಜರ್ನಲಿಸ್ಟ್ ಕಾಣೆಯಾಗಿದ್ದಾನೆ ಅಂತ ಎಲ್ಲಾ ಕಡೆ ಪ್ರೆಷರ್ ಬರೋದ್ರಿಂದ ತಕ್ಷಣ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಪೊಲೀಸ್ನವರು ಎಲ್ಲಾ ಕಡೆ ಹುಡುಕಾಟ ಮಾಡಿದ್ರು ಧೀರೇಂದ್ರ ಸಿಂಗ್ ಬಗ್ಗೆ ಒಂದು ಸಣ್ಣ ಸುಳಿವು ಕೂಡ ಸಿಗಲ್ಲ. ಕೊನೆಗೆ ಕಾಲ್ ಲಿಸ್ಟ್ ಚೆಕ್ ಮಾಡಿ ಲಾಸ್ಟ್ ಕಾಲ್ ಯಾರಿಗೆ ಮಾಡಿದ ಅಂತ ಚೆಕ್ ಮಾಡ್ತಾರೆ. ಪೂಲನ್ ದೇವಿ ಅಂತ ಒಬ್ಬ ಮಹಿಳೆಗೆ ಲ್ಯಾಂಡ್ ಲೈನ್ ನಂಬರ್ಗೆ ಕಾಲ್ ಮಾಡಿರ್ತಾನೆ. ಅಂಡ್ ಪೂಲನ್ ದೇವಿ ಮನೆಯಿಂದನೂ ಕೂಡ ಧೀರೇಂದ್ರ ಸಿಂಗ್ಗೆ ಫೋನ್ ಬಂದಿರೋದು ಗೊತ್ತಾಗುತ್ತೆ. ಈ ಪೂಲನ್ ದೇವಿ ಯಾರು ಏನು ಅಂತ ವಿಚಾರಿಸಿದಾಗ ಈ ಪೂಲನ್ ದೇವಿ ಅಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯೆಯಾಗಿರ್ತಾಳೆ. ಪೂಲನ್ ದೇವಿ ಮನೆಗೆ ಹೋಗಿ ವಿಚಾರಣೆ ಮಾಡಿದಾಗ ಪೂಲನ್ ದೇವಿ ಗಂಡ ರಾಮ್ ನಿರಂಜನ್, ಧೀರೇಂದ್ರ ಸಿಂಗ್ ನನಗೆ ಗೊತ್ತು, ಅವಾಗ ಅವಾಗ ಫೋನಲ್ಲಿ ಮಾತಾಡ್ತಿರ್ತೀವಿ, ಆ ಜರ್ನಲಿಸ್ಟ್ ನನಗೆ ತುಂಬಾ ಪರಿಚಯ ಅಂತ ಹೇಳ್ತಾನೆ. ಪೊಲೀಸ್ನವ್ರಿಗೆ ಪೂಲನ್ ದೇವಿ ಗಂಡನ ಮೇಲೆ ಡೌಟ್ ಬರುತ್ತೆ. ಬರೀ ಪರಿಚಯ ಅಂತ ಹೇಳ್ತಿದ್ದಾನೆ, ಧೀರೇಂದ್ರ ಸಿಂಗ್ ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡುವಂತ ಇಂಪಾರ್ಟೆಂಟ್ ಕೆಲಸ ಏನಿರುತ್ತೆ ಅಂತ ಡೌಟ್ ಪಡ್ತಾರೆ. ಅವ್ರ ಮೇಲೆ ಡೌಟ್ ಬಂದು ಪೂಲನ್ ದೇವಿ ಫ್ಯಾಮಿಲಿ ಬಗ್ಗೆ ವಿಚಾರಿಸಿದಾಗ ಪೂಲನ್ ದೇವಿ ಅಂಡ್ ಹಸ್ಬೆಂಡ್ ರಾಮ್ ನಿರಂಜನ್ಗೆ ಇಬ್ರು ಮಕ್ಕಳು ಕೂಡ ಇರ್ತಾರೆ. ರಾಮ್ ನಿರಂಜನ್ ಸಿಒಡಿ ಅಲ್ಲಿ ಉದ್ಯೋಗ ಮಾಡ್ತಿರೋದು ಗೊತ್ತಾಗುತ್ತೆ. ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಮಾಡ್ತಿರುವಂತ ಸಮಯದಲ್ಲಿ Dhirendra Singh bike, phone and charger C O D office ಹತ್ರ ಕಾಣಿಸುತ್ತೆ. ಅದರಿಂದ ಪೊಲೀಸ್ನವ್ರಿಗೆ ಅನುಮಾನ ಇನ್ನ ಜಾಸ್ತಿ ಆಗುತ್ತೆ. ಮತ್ತೆ ಪೊಲೀಸ್ನವರು ರಾಮ್ ನಿರಂಜನ್ ಅರೆಸ್ಟ್ ಮಾಡಿ ಅವ್ರ ದಾಟಿನಲ್ಲೇ ವಿಚಾರಿಸಿದಾಗ, ಓಕೆ ನಾನು ನಿಜ ಹೇಳ್ತೀನಿ, ಆದ್ರೆ ನಾನೇನು ಮಾಡಬಾರ್ದು ಅಂತ ಅಂತಾನೆ. ಪೊಲೀಸ್ನವರು ಕೂಡ ಓಕೆ ಅಂತ ಹೇಳ್ತಾರೆ. ರಾಮ್ ನಿರಂಜನ್ ಮನೆ ಇರುವಂತ ಸ್ವಲ್ಪ ದೂರದಲ್ಲೇ ಅವನು ವ್ಯವಸಾಯ ಮಾಡುವಂತ ಹೊಲದಲ್ಲಿ ಒಂದು ರೂಮ್ ಇರುತ್ತೆ. ಇವಾಗ ಸ್ಟಾರ್ಟ್ ಮಾಡ್ತಾನೆ ನೋಡಿ ಅವನು ಹುಚ್ಚಾಟ. ಈ ರೂಮ್ ಕಲಂದರ್ ರಾಜನದು. ರಾಜ ಏನೇ ತೀರ್ಪು ಕೊಡ್ಬೇಕಂದ್ರು ಇಲ್ಲೇ ಕೊಡೋದು. ಆತನ ಮೆದುಳು ತುಂಬಾ ಚುರುಕು, ಆತನನ್ನ ಯಾರು ಕೂಡ ಹಿಡಿಯೋದಕ್ಕಾಗಲ್ಲ ಅಂತ ಹೇಳ್ತಾನೆ. ಪೊಲೀಸ್ನವ್ರಿಗೆ ಇವನು ಏನೇ ಹೇಳ್ತಿದ್ದಾನೆ ಅಂತ ಅರ್ಥನೇ ಆಗಲ್ಲ. ಈ ಕಾಲದಲ್ಲಿ ರಾಜ ಯಾರು, ಈ ಕಲಂದರ್ ರಾಜ ಯಾರು, ಈ ಕಾಲದಲ್ಲಿ ರಾಜ ಎಲ್ಲಿಂದ ಬಂದ ಅಂತ ಆಶ್ಚರ್ಯ ಪಡ್ತಾರೆ. ರಾಮ್ ನಿರಂಜನ್ ಅಲ್ಲೇ ಬಿದ್ದಿದ್ದಂತ ಎರಡು ತಲೆಬುರುಡೆಗಳನ್ನ ಇಟ್ಕೊಂಡು ಇವರನ್ನ ಕಲಂದರ್ ರಾಜನೇ ಸಾಯಿಸಿದ್ದು ಅಂತ ಹೇಳ್ತಾನೆ. ಆ ಕಡೆ ಒಂದು ಮರಕ್ಕೆ ಕಲರ್ ಮಾಡಿ ನೇತಾಕಿದಂತ ಬುರುಡೆಗಳನ್ನ ತೋರಿಸಿ ಅವರನ್ನೆಲ್ಲ ಕೂಡ ಕಲಂದರ್ ರಾಜನೇ ಸಾಯಿಸಿದ್ದು ಅಂತ ಹೇಳ್ತಾನೆ. ಒಬ್ಬ ವ್ಯಕ್ತಿಗೋಸ್ಕರ ಬಂದಂತ ಪೊಲೀಸ್ನವ್ರಿಗೆ ಹದಿನಾಲ್ಕು ತಲೆಬುರುಡೆಗಳು ಸಿಗುತ್ತೆ. ಈ ಹತ್ಯೆಗಳ ಹಿಂದೆ, ಈ ಕೊಲೆಗಳ ಹಿಂದೆ ಒಬ್ಬ ಸೀರಿಯಲ್ ಕಿಲ್ಲರ್ ಇದ್ದಾನೆ ಅಂತ ಅವಾಗ ಅರ್ಥ ಆಗತ್ತೆ. ಪೊಲೀಸ್ನವರು ಧೀರೇಂದ್ರ ಸಿಂಗ್ ಎಲ್ಲಿ ಅಂತ ರಾಮ್ ನಿರಂಜನ್ ಕೇಳಿದಾಗ ಕಲಂದರ್ ರಾಜ ಶಿಕ್ಷೆ ಕೊಟ್ಟಿದ್ದಾನೆ ಅಂತ ಹೇಳ್ತಾನೆ. ಬಾಡಿ ಎಲ್ಲಿ ಅಂತ ಕೇಳಿದಾಗ ಬನ್ನಿ ಅಂತ ಹೇಳಿ ಬಾಡಿನ ತೋರಿಸ್ತಾನೆ. ಧೀರೇಂದ್ರ ಸಿಂಗ್ ನ ಸಾಯಿಸಿ ತುಂಡು ತುಂಡು ಮಾಡಿ ಬೇರೆ ಬೇರೆ ಜಾಗಗಳಲ್ಲಿ ಊತಿಟ್ಟಿರ್ತಾನೆ. ಪೊಲೀಸ್ನವ್ರಿಗೆ ಒಂದು ಕ್ಷಣ ತಲೆ ಕೆಟ್ಟು ಈ ಕಲಂದರ್ ರಾಜ ಯಾರು ಅಂತ ಕೇಳಿದಾಗ ರಾಮ್ ನಿರಂಜನ್ ಅದು ನಾನೇ ಅಂತ ಹೇಳ್ತಾನೆ. ಇದನ್ ಕೇಳಿದಂತ ಪೊಲೀಸ್ನವರೇ ಒಂದು ಕ್ಷಣ ಆಶ್ಚರ್ಯ ಪಡ್ತಾರೆ. ಧೀರೇಂದ್ರ ಸಿಂಗ್ ನ ಏನಕ್ಕೆ ಸಾಯಿಸ್ತೆ ಅಂತ ಕೇಳಿದ್ರೆ, ನಾನ್ ಸಾಯಿಸಿಲ್ಲ ಅಂದ್ರೆ ನನ್ನ ಬಗ್ಗೆ ಅವನು ನ್ಯೂಸ್ ಪೇಪರ್ ನಲ್ಲಿ ಸ್ಟೋರಿ ಬರೀತಿದ್ದ, ಅದಕ್ಕೆ ಸಾಯಿಸ್ತೆ ಅಂತ ಹೇಳ್ತಾನೆ. ಓಕೆ, ಧೀರೇಂದ್ರ ಸಿಂಗ್ ನಿನ್ ಬಗ್ಗೆ ಪೇಪರ್ ನಲ್ಲಿ ಬರೀತಾನೆ ಅಂತ ಸಾಯಿಸ್ತೆ, ಓಕೆ, ಬಟ್ ಬೇರೆಯವ್ರನ್ನೆಲ್ಲ ಏನಕ್ಕೆ ಸಾಯಿಸ್ತೆ ಅಂತ ಕೇಳಿದಾಗ ಅವರೆಲ್ಲ ನನಗಿಂತ ಬುದ್ಧಿವಂತರು, ಅದಕ್ಕೆ ಸಾಯಿಸ್ತೆ. ಸಾಯಿಸಿದ ನಂತರ ಬಾಡಿನ ತಲೆನ ಬೇರೆ ಮಾಡಿ ಬಾಡಿನ ಒಂದ್ ಕಡೆ ಊತಾಕ್ತಿದ್ದೆ ಅಂತ ಹೇಳ್ತಾನೆ. ತಲೆನ ಏನ್ ಮಾಡ್ದೆ ಅಂತ ಕೇಳಿದಾಗ ಆ ತಲೆಗಳಲ್ಲಿ ಬ್ರೈನ್ ನ ತಗೊಂಡು ಸೂಪ್ ಮಾಡ್ಕೊಂಡು ಕುಡಿದಿದೆ ಅಂತ ಹೇಳ್ತಾನೆ. ಈ ಸ್ಟೋರಿ ಬಗ್ಗೆ ರಿಸರ್ಚ್ ಮಾಡ್ಬೇಕಿದ್ರೆ ಇದನ್ನ ಓದಿದಾಗ ಒಂದು ಕ್ಷಣ ನನಗೆ ಮೈ ಜುಮ್ ಅಂತ, ಅಷ್ಟು ಭಯಂಕರವಾಗಿದೆ. ಈ ತರನು ಇರ್ತಾರ ಅಂತ ಅನಿಸ್ತು. ಅಲ್ಲಿರುವಂತ ಬುರುಡೆಗಳ ಮೇಲೆ ಕಲರ್ ಏನಕ್ಕೆ ಮಾಡಿದ್ಯಾ ಅಂತ ಕೇಳಿದಾಗ ಗುರುತ್ಗೆ ಕಲರ್ ಮಾಡಿ ಅವ್ರ ಹೆಸರನ್ನ ಬರೀತೀನಿ ಅಂತ ಹೇಳ್ತಾನೆ. ಪೊಲೀಸ್ನವರು ಇವನ್ ಬಗ್ಗೆ ಅಲ್ಲಿನ ಸ್ಥಳೀಯರ ಹತ್ರ ವಿಚಾರಿಸಿದಾಗ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಕೋಪ ಮಾಡ್ಕೋತಿದ್ದ. ಕೋಪ ಬಂದಾಗ ಏನು ಕಾರಣ ಇಲ್ಲ ಅಂದ್ರೂ ಕೂಡ ಅವನು ವ್ಯವಸಾಯ ಮಾಡುವಂತ ಮನೆ ಹತ್ರ ಕರ್ಕೊಂಡೋಗಿ ಸಾಯಿಸ್ಬಿಡ್ತಿದ್ದ ಅಂತ ಹೇಳ್ತಾರೆ. ಈ ರಾಮ್ ನಿರಂಜನ್ ಚಿಕ್ಕವನಿದ್ದಾಗಿಂದನೂ ಈತನಿಗೆ ಅಷ್ಟು ಬುದ್ಧಿವಂತಿಕೆ ಇಲ್ಲದೆ ಇರೋದ್ರಿಂದ ತನಗ್ ತಾನೇ ಬುದ್ಧಿವಂತ ಅಂತ ಅನ್ಕೋತಿದ್ದ. ಅಂಡ್ ಹಾಗೆ ನಾನು ರಾಜ ಅಂತ ಊಹೆ ಮಾಡ್ಕೋತಿದ್ದ. ಪೊಲೀಸ್ನವರು ಇವನ್ ಮನೆಗೆ ಹೋಗಿ ಸರ್ಚ್ ಮಾಡಿದಾಗ the court dairy ಅಂತ ಒಂದು ಡೈರಿ ಸಿಗುತ್ತೆ. ಅದರಲ್ಲಿ ಈತ ಸಾಯಿಸಿದಂತ ಹದಿನಾಲ್ಕು ಜನರ ಹೆಸರನ್ನು ಕೂಡ ಬರ್ದಿರ್ತಾನೆ. ಎರಡ್ ಸಾವಿರದ ಒಂದರಲ್ಲಿ ಕೋರ್ಟ್ ನಲ್ಲಿ ಈ ಕೇಸ್ ಹೋದಾಗ ಹನ್ನೆರಡು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ರಾಮ್ ನಿರಂಜನ್ಗೆ ಜೀವಾವಧಿ ಶಿಕ್ಷೆ ಆಗುತ್ತೆ. ರಾಮ್ ನಿರಂಜನ್ ಕತೆ ನಿಮ್ಗೆ ಏನ್ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ.